ನೋಡಿ, ಬೆಳಗ್ಗೆ ನಾನು ನೇಮ್ ಪ್ಲೇಟ್ ಇಲ್ಲ ಅಂತ ಹಾಕಿದ್ದೆ. ನಾನು ಬೆಳಗ್ಗೆ ಒಂದು ವಿಡಿಯೋ ಮಾಡಿ ಕ್ರೈಮಿಗೆ ಬಳಸ್ತಾರೆ ಅದು ಇದು ಅಂತ, ಓಪನ್ ಓಪನ್ ಹಾಂ ಬಳಸ್ತಾರೆ ಅಂತ. ಇಮಿಡಿಯೇಟಾಗಿ ನಮ್ಮ ಸಂಜಯ್ ನಗರ ಪೊಲೀಸ್ ಕಾನ್ಸ್ಟೇಬಲ್ ಕುಮಾರ್ ಅವರು, ಜೊತೆಯಲ್ಲಿ ಸಂಜಯ್ ನಗರ ASI ಅವರು, ಇದೇ ಹುಡುಗನೇ ನಂಬರ್ ಪ್ಲೇಟ್ ಇಲ್ದಿರೋ ನೋಡಿ, ಈಗಲೂ ಕೂಡ ನಂಬರ್ ಪ್ಲೇಟ್ ಇಲ್ಲ. ಸೊ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ, ಈ ರೀತಿ ಕ್ರೈಮ್ಗೆ ಏನಾದರೂ ಬಳಸಿ ನಮ್ಮನೆ ಮುಂದೆ, just in front of my ಹೋಮಲ್ಲಿ ಬಂದಿದ್ದಾರೆ ಟ್ರಾಫಿಕ್ಕು, ಸಂಜಯ್ ನಗರ ಟ್ರಾಫಿಕ್ ಅವರು ಅದನ್ನು. Okay, and thanks a lot Sanjay Nagar traffic inspector ಅವ್ರಿಗೆ, ಸಿಬ್ಬಂದಿಗೆ. ಈ ರೀತಿ ಎಲ್ಲ ವಿಡಿಯೋನ ನೋಡಿ ನೀವು ಕಾರ್ಯಕ್ರಮ ಮಾಡೋದಕ್ಕೆ ನಿಮಗೆ ತುಂಬ thanks. ನಮ್ಮ ಉದ್ದೇಶ ಇಷ್ಟೇ, ಬೇರೆ ಏನು ನಮಗೇನು ಅವ್ರನ್ನ ಪಾಪ ಮಾಡಬೇಕು ಅಂತೇನಿಲ್ಲ. ಬಟ್ ಈ ಥರ ನಂಬರ್ ಪ್ಲೇಟ್ ಆಗ್ದಿರಾ ನಾಳೆ ದಿವಸ ಈ ಒಂದು ಗಾಡಿಗಳನ್ನು ಕ್ರೈಮ್ಗೆ ಏನಾದರೂ ಬಳಸಿದ್ರೆ ಏನಾಗುತ್ತೆ? So stepped into action, stepped into action, stepped into action. ಒಂದು ನಿಮಿಷ ಬರ್ತೀನಿ, ಅವನೇನು ಜಸ್ಟ್ ಮಿನಿಟ್, ಅಲ್ಲೇ ಹೋಗ. ತುಂಬ ತುಂಬ ಅವಾಜ್ ಆಗ್ತಾ ಇದ್ದಾನೆ, ನೋಡೋಣ. ಎಲ್ಲ ನೋಡಿ ಮಾಡೋದು ತಪ್ಪು. ಎಲ್ಲ ನೋಡಿ ಮಾಡೋದು ತಪ್ಪು ಅಲ್ಲ. ಬೆಂಗಳೂರಲ್ಲಿ ನಂಬರ್ ಪ್ಲೇಟ್ ಇಲ್ದಿರ ಓಡಿಸೋದು ಎಷ್ಟು ಅಪರಾಧ ಇದು. ಹಾಕದ್ರಾ ಹಾಕದ್ರಾ? ಎಲ್ಲಿ ತೋರಿಸಿ, ಇದು ರೆಸಿಪ್ಟ್ ತೋರಿಸಿ. ನಾನೇ ಕಂಪ್ಲೇಂಟ್ ಕೊಟ್ಟಿದ್ದು. ನೋಡಿ, ಈ ಗಾಡಿ ನಂಬರ್ ಪ್ಲೇಟ್ ಇಲ್ಲ. ಈ ಗಾಡಿಗಳನ್ನೇನಾದ್ರೂ ಕ್ರೈಮ್ ಬಳಸಿದ್ರೆ ಏನ್ ಮಾಡ್ಬೇಕು ಇವ್ರುಗಳನ್ನ? ಪಬ್ಲಿಕ್ ಪ್ಲೇಸ್ ಅಲ್ಲಿ ಅಲ್ಲ, ಪಬ್ಲಿಕ್ ಪ್ಲೇಸ್ ಅಲ್ಲಿ ಆ ಕಡೆ ಹೋಗಿ ನೀನು, ಆ ಕಡೆ ಹೋಗು, ಆ ಕಡೆ, ಆ ಕಡೆ ಹೋಗು, ಅಲ್ಲ ಆ ಕಡೆ ಹೋಗು, ಆ ಕಡೆ ಹೋಗು, ಇದು ಪಬ್ಲಿಕ್ ಪ್ಲೇಸ್, ಆ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಹೋಗು. ಪಬ್ಲಿಕ್ ಪ್ಲೇಸ್ ನಿಂತ್ಕೊಂಡ್ರೆ ಮಾಡ್ತೀವಿ, ನಿಮ್ ಮನೆಗೆ ಬಂದ್ ಮಾಡಿಲ್ಲ, ಹೋಗು. ಏಯ್, FIR ಮಾಡಿಸ್ತೀನಿ ಜಾಸ್ತಿ ಮಾತಾಡಿದ್ರೆ. ಏ ಅಲ್ಲ ಅಲ್ಲ, ಏ ನೀನ್ ಯಾರೋ ಮಾತಾಡಕ್ಕೆ, ನೀನ್ ಯಾರು ಮಾತಾಡಕ್ಕೆ, ನೀನ್ ಯಾರು ಮಾತಾಡಕ್ಕೆ? ಪಬ್ಲಿಕ್ ಪ್ಲೇಸ್ ಇದು, ನಾನೇ ಕಂಪ್ಲೇಂಟ್ ಕೊಟ್ಟಿದ್ದು. ಯಾಕೆ ಯಾಕೆ ಮಾತಾಡ್ಬಾರ್ದು? ಯಾಕ ಮಾತಾಡ್ಬಾರ್ದು? ಯಾಕ ಮಾತಾಡ್ಬಾರ್ದು? ಯಾಕೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಹಾಕಿದ್ಯಾ? ಹೋಗ, ಬಾಯಿ ಮುಚ್ಕೊಂಡು ಹೋಗಲೇ.
DL ಕೊಡಪ್ಪ, ಅದು DL.
ನೋಡಿ, ನಂಬರ್ ಪ್ಲೇಟ್ ಹಾಕ್ದಿರ ಓಡ್ಸೋದಲ್ದಿರ ವಿಡಿಯೋ ಮಾಡ್ಬಿಡಿ ಅಂತ ಹೇಳ್ತಾನೆ. ಅಲ್ಲೇ ಇದ್ದಾನೆ ನೋಡಿ. This is happening. We want to enforce. ಬರೀ ಪೊಲೀಸವರೇ ಅಲ್ಲ, I mean ಆಟೋದವರೇ ಅಲ್ಲ, ಟೂ ವೀಲರ್ಗಳು ಕೂಡ ಇದಕ್ಕೆಲ್ಲ ಜವಾಬ್ದಾರಿ ಆಗ್ತಾರೆ. ನಾಳೆ ದಿವಸ ಕ್ರೈಮ್ ಆದ್ರೆ ಇವುಗಳನ್ನ ಏನ್ ಮಾಡೋದು?
ನೋಡಿ, thank you Sanjay Nagar traffic police ಅವರಿಗೆ ಧನ್ಯವಾದಗಳು. ಆಕ್ಷನ್ಗೆ ಜಂಪ್ ಆಗಿದ್ದಾರೆ. ಅಂಡ್ ಇದು ಒಂದು ಗ್ರೇಟ್ ಮೆಸೇಜ್, ಇದು ಗ್ರೇಟ್ ಮೆಸೇಜ್ ಟು ಎವ್ರಿಬಡಿ. ಯಾರೇ ಆಗಲಿ ನಂಬರ್ ಪ್ಲೇಟ್ ಇಲ್ಲದೆ ದಯಮಾಡಿ ಗಾಡಿ ಓಡ್ಸಕ್ ಹೋಗ್ಬೇಡಿ. ಇದೇ ನಮ್ಮ ನಿಮ್ಮನ್ನೆಲ್ಲ ಕೇಳೋದು. ಅದ ಸಿಂಪಲ್ ಮೆಥಡ್ ಏನು ಅಂತಂದ್ರೆ, ನಂಬರ್ ಪ್ಲೇಟ್ ಇಲ್ಲದೆ ನಾಳೆ ಕ್ರೈಮ್ ಮಾಡಿದ್ರು, ರೇಪ್ ಮಾಡಿದ್ರು, ಕಳ್ತನ ಮಾಡಿದ್ರು, ನಾವ್ ಯಾರು ಕಂಪ್ಲೇಂಟ್ ಕೊಡಬೇಕು? ನಂಬರ್ ಪ್ಲೇಟ್ ಇಲ್ಲದೆ ಗಾಡಿ ಓಡಿಸಿದ್ರೆ ಡೆಫಿನೆಟ್ಲಿ ಎನ್ಫೋರ್ಸ್ಮೆಂಟ್ ಮಾಡ್ತಾರೆ ಟ್ರಾಫಿಕ್ ಅವರು, RT ಅವರು. ಇದು ಎರಡನೇ ಮಾತೇ ಇಲ್ಲ. Okay, and we have got it. ಅವನಿಗೆ ಉರಿ, ಪೆನಾಲ್ಟಿ ಹಾಕ್ಸೋದು ಉರಿ. ಹಾ? ನಾಳೆ ದಿವಸ ಕ್ರೈಮ್ ಆದ್ರೆ ಇವ್ರನ್ನ ಎಲ್ಲಿ ಹಿಡ್ಕೊಂಬರೋದು? ಹೆಣ್ಮಕ್ಳನ್ನ ರೇಗಿಸಿದ್ರು, ಕ್ರೈಮ್ ಆಯ್ತು, ರೇಪ್ ಆಯ್ತು, ಯಾರು ಎಲ್ಲಿ ಹಿಡ್ಕೊಂಬರೋದು ಇವ್ರುಗಳನ್ನ? ಏನೋ, thanks a lot.